Chikkaballapur ನಗರದ ಹೊರವಲಯದಲ್ಲಿರುವ ಸಾವಿರಾರು ವರ್ಷಗಳ ಇತಿಹಾಸವಿರುವ ಶ್ರೀ ರಂಗನಾಥ ಸ್ವಾಮಿ ದೇವಾಲಯ ಪ್ರಸಿದ್ಧ ಧಾರ್ಮಿಕ ಪ್ರವಾಸಿ ತಾಣವಾಗಿದ್ದು, ನಿತ್ಯ ದೇವಾಲಯಕ್ಕೆ ನೂರಾರು ಮಂದಿ ಭೇಟಿ ನೀಡುತ್ತಾರೆ. ಇಂದು ಹಬ್ಬದ ಹಿನ್ನೆಲೆಯಲ್ಲಿ ಮೈಸೂರಿನಿಂದ ಬಂದಿದ್ದ ಭಕ್ತರು ತಮ್ಮ ಮನೆ ದೇವರಾದ ಶ್ರೀ ರಂಗನಾಥ ಸ್ವಾಮಿಗೆ ಕಲ್ಯಾಣೋತ್ಸವ ಮಾಡಿಸಿ ಹೋಮ ಮಾಡಿಸುತ್ತಿರುವ ಸಂದರ್ಭದಲ್ಲಿ ಉಂಟಾದ ಹೊಗೆಯಿಂದ ರಾಜಗೋಪುರದಲ್ಲಿ ಇದ್ದ ಹೆಜ್ಜೇನು ಎದ್ದು ದಾಳಿ ಮಾಡಿತ್ತು. ದೇವಾಲಯದಲ್ಲಿದ್ದ ಸುಮಾರು ಹತ್ತಕ್ಕೂ ಹೆಚ್ಚು ಮಂದಿಗೆ ಹೆಜ್ಜೇನು ದಾಳಿಯಿಂದ ಗಾಯಗಳಾಗಿವೆ. ಕೂಡಲೇ ಹೆಜ್ಜೇನು ದಾಳಿಗೊಳಗಾದವರನ್ನ ಜಿಲ್ಲಾಸ್ಪತ್ರೆಗೆ ದಾಖಲಿಸಿದ್ದು ಸೂಕ್ತ ಚಿಕಿತ್ಸೆಯನ್ನು ನೀಡಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ದೇವಾಲಯದ ಭಕ್ತರೊಬ್ಬರು, ಕಳೆದ ವಾರವೂ ಇದೇ ರೀತಿ ಹೆಜ್ಜೇನು ದಾಳಿಯಾಗಿತ್ತು, ಆದರೆ ಇದುವರೆಗೂ ಯಾರೂ ಕ್ರಮ ಕೈಗೊಂಡಿಲ್ಲ. ಹೆಜ್ಜೇನು ತೆರವುಗೊಳಿಸುವಂತೆ ಅರಣ್ಯ ಇಲಾಖೆಗೆ ದೂರು ನೀಡಿದ್ದರೂ ಕ್ರಮ ಕೈಗೊಂಡಿಲ್ಲ. ಆಡಳಿತ ಮಂಡಳಿ ಮತ್ತು ಸರ್ಕಾರ ಈ ದೇವಾಲಯಕ್ಕೆ ಬರುವ ಭಕ್ತರ ಹಿತದೃಷ್ಟಿಯಿಂದ ಹೆಜ್ಜೇನು ತೆರವುಗೊಳಿಸಬೇಕು. ರಾಜ್ಯದ ನಾನಾ ಭಾಗಗಳಿಂದ ಜನ ಇಲ್ಲಿಗೆ ಆಗಮಿಸುತ್ತಾರೆ, ನಿರ್ಲಕ್ಷ್ಯ ಮಾಡದೆ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ.
ನನ್ನ ಹೆಸರು ರಮೇಶ್ ಅಂತ ಅಂದ್ಬಿಟ್ಟು ನಾವು ಮೈಸೂರಿಂದ ಬಂದಿದ್ದೀವಿ. ನಮ್ಮ ರಂಗಸ್ಥಳ ನಮ್ಮ ಮನೆ ದೇವರು ರಂಗನಾಥ ಸ್ವಾಮಿ. ಅಲ್ಲಿ ಪೂಜೆ ಮಾಡ್ಸೋಕ್ಕೆ ಅಂತ ನಾವು ಬೆಳಿಗ್ಗೆ ಬಂದು ಬೆಳಿಗ್ಗೆ ಬಂದಾಗ ಪೂಜೆ ಎಲ್ಲ ಶುರುವಾಯಿತು. ಪೂಜೆ ಎಲ್ಲ ಶುರುವಾಗಿ ಕಲ್ಯಾಣೋತ್ಸವ ಮಾಡಿಸಿದ್ದು. ಕಲ್ಯಾಣೋತ್ಸವಕ್ಕೆ ನಾವು ಕಲ್ಯಾಣೋತ್ಸವ ಎಲ್ಲ ಚೆನ್ನಾಗಿ ನಡೀತು. ಆಮೇಲೆ ಹೋಮ ಶುರು ಆದಕ್ಕೆ ಹೋಮ ಶುರು ಆಗ್ತಾ ಇದ್ದಂಗೆ ಈ ಈ ಗೋಪುರದಲ್ಲಿ ಹೆಜ್ಜೇನು ಕ ಗೂಡು ಕಟ್ಟಿತ್ತು. ಹೆಜ್ಜೇನು ಗೂಡು ಕಟ್ಟಿದ್ದಿದ್ದು ಆ ಹೊಗೆಗೆ ಹೆಜ್ಜೇನು ಎದ್ಬಿಡ್ತು. ಇದೇ ಥರ ಹೋದ ವಾರನೂ ಆಗಿತ್ತಂತೆ. ಆದರೆ ಅವರು ಅದು ಯಾವುದೇ ಥರವಾದ ಅದಕ್ಕೆ ಪರಿಹಾರನ ಕಂಡುಹಿಡ್ದಿಲ್ಲ. ಈ ಈ ಸಲಿನೂ ಈ ತ ಇವತ್ತೂ ಅದೇ ಥರ ಆಗಿ ಹೆಚ್ಚು ಕಮ್ಮಿ ಸುಮಾರು ಒಂದು ಹತ್ತು ಹದಿನೈದು ಜನ ನಮ್ಮ ಸಂಬಂಧಿಕರಿಗೆ ಕಚ್ಬಿಟ್ಟು ಅವ್ರನ್ನೆಲ್ಲ ನಾವು ಕರ್ಕೊಂಡು ಈ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ಬಂದಿದ್ದು.
ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ K S Narayanaswamy, E News TV, Chikkaballapur.